ಇಲ್ಲಿನ ಕಾರ್ಯನಿರತ ಪತ್ರಕರ್ತರ ಪ್ರತಿಯೊಬ್ಬರಿಗೂ ನಾನು ವಂದಿಸುತ್ತಾ, ಭುವನಜ್ಯೋತಿ ಎಜುಕೇಷನ್ ಟ್ರಸ್ಟ್ ಶಿರ್ತಾಡಿ ಇದರ ವತಿಯಿಂದ ನಾಡ್ದು ಹತ್ತನೇ ತಾರೀಕು ಶನಿವಾರ ಉದ್ಘಾಟನೆಗೊಳ್ಳಲಿರುವ ಕಾನೂನು ಮಹಾವಿದ್ಯಾಲಯ ಇದರ ಸಂದರ್ಭದಲ್ಲಿ ಆಗಮಿಸುತ್ತಿರುವಂಥವರ ಪರಿಚಯ ಮಾಡಿಕೊಳ್ತೇನೆ. ಮುಖ್ಯವಾಗಿ ಒಂದು ಮಾ ಕಾನೂನು ಮಹಾವಿದ್ಯಾಲಯ ನಮ್ಮ ಊರಿಗೆ ಬರುವಂಥದ್ದು ನಮ್ಮ ಜನತೆಗೆ ಮಾತ್ರವಲ್ಲ, ಇಡೀ ರಾಜ್ಯದ ಜನರಿಗೂ ಒಂದು ಖುಷಿಯ ವಿಚಾರವಾಗಿದೆ. ಈ ನಿಟ್ಟಿನಲ್ಲಿ ಆ ಉದ್ಘಾಟನಾ ಸಮಾರಂಭಕ್ಕೆ ಒಂದು ಕಳೆ ತರುವಂಥ ವಿಚಾರಕ್ಕೆ ಈ ವಿದ್ಯಾಲಯಕ್ಕೆ ಸಂಬಂಧಪಟ್ಟಂತಹ ಕೆಲವು ಗಣ್ಯ ವ್ಯಕ್ತಿಗಳನ್ನು ಆಮಂತ್ರಿಸಲು ಹೊರಟಾಗ ತುಂಬ ಸಂತೋಷದಿಂದ ಅವರ ವೈಯಕ್ತಿಕ ವಿಚಾರಗಳನ್ನು ಹೊರಗಿಡಿಸಿ ನಮ್ಮೊಂದಿಗೆ ಬಂದು ಇಂಥ ಒಂದು ಭಾಗ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಖುಷಿಪಟ್ಟಿರ್ತಾರೆ. ಇದರಲ್ಲಿ ಮೊದಲನೇದಾಗಿ ನಮ್ಮ ಊರಿನವರೇ ಆದ ಹಾಗೂ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನ್ಯಾಯಮೂರ್ತಿ ಆಗಿರುವಂಥ, ಈಗ ಪ್ರಸ್ತುತ ನಿವೃತ್ತರಾಗಿರುವಂಥದ್ದು ಹಾಗೂ ಪ್ರಸ್ತುತವಾಗಿ ಆಂಧ್ರ ಪ್ರದೇಶದ ರಾಜ್ಯಪಾಲರಾಗಿರುವಂತಹ ಮಾನ್ಯ ಶ್ರೀ ಎಸ್ ಅಬ್ದುಲ್ ನಜೀರ್ ಇವರು ಈ ಕಾನೂನು ಮಹಾವಿದ್ಯಾಲಯವನ್ನು ಉದ್ಘಾಟಿಸಲಿದ್ದಾರೆ.
ನಡೀಲಿಕ್ಕಿದ್ದು, ನಮ್ಮ ಕಾಲೇಜು ಕ್ಯಾಂಪಸ್ಸಿನಲ್ಲಿ ಗಣ್ಯ ವ್ಯಕ್ತಿಗಳನ್ನು ಈ ಕಾರ್ಯಕ್ರಮಕ್ಕೆ ಕರೆದು ಅವರಿಂದ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದೇವೆ. ಇಂಥ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಭುವನಜ್ಯೋತಿ ಲಾ ಕಾಲೇಜಿನ ಕೆಲವು ಮಾಹಿತಿಗಳನ್ನು ಕೊಡಲು ನಾನು ಡಾಕ್ಟರ್ ಪ್ರದೀಪ್ ಎಂ ಡಿ ಪ್ರಾಂಶುಪಾಲರು ಇಚ್ಛಿಸುತ್ತೇನೆ. ನಮ್ಮ ಸಂಸ್ಥೆಯ ಪದಾಧಿಕಾರಿಗಳಾದಂಥ ಎಲ್ಲ ಟ್ರಸ್ಟಿ ಇಂದು ನಮ್ಮೊಂದಿಗಿದ್ದು, ಭುವನಜ್ಯೋತಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಮೂಡುಬಿದ್ರೆ ಮತ್ತು ಕಾರ್ಕಳ ಸ್ಥಳದಲ್ಲಿ ಇರ್ ಕಲೀಲಿಕ್ಕೆ ಆಸಕ್ತಿ ಇರ್ತಕ್ಕಂಥ ಕಾನೂನು ಕಾಲೇಜನ್ನು ಮಾಡುವಂಥ ಒಂದು ಸ್ವ ಉದ್ದೇಶದಿಂದ ನಾವು ಇಂಥ ಒಂದು ಪ್ರತಿಷ್ಠಿತ ಸಂಸ್ಥೆಯನ್ನು ಇಲ್ಲಿ ಶಿರ್ತಾಡಿ ಅನ್ನುವಂಥ ಗ್ರಾಮದಲ್ಲಿ ಮಾಡಿರ್ತೇವೆ. ನಮಗೆ ಕರ್ನಾಟಕ ರಾಜ್ಯ ಕಾನೂನು ಮಹಾವಿದ್ಯಾಲಯದಿಂದ ಹಾಗೂ Bar Council of India New ಡೆಲ್ಲಿಯಿಂದ ಈ ಎರಡು ಕೋರ್ಸ್ಗಳಿಗೆ ಅನುಮತಿಯನ್ನು ಪಡೆದುಕೊಂಡಿರ್ತೇವೆ. ಮೊದಲನೇದಾಗಿ ನಮಗೆ ಐದು ವರ್ಷಗಳ B B A L L B integrated program, ಅದಕ್ಕೆ ನಮಗೆ ಅನುಮತಿಯನ್ನು ದೊರಕ ಕೊಟ್ಟಿರ್ತಾರೆ. ಎರಡನೇದಾಗಿ ನಮಗೆ ಎಲ್ ಎಲ್ ಬಿ ತ್ರೀ ಇಯರ್ನ ಎಲ್ ಎಲ್ ಬಿ ಮೂರು ವರ್ಷಗಳ ಎಲ್ ಎಲ್ ಬಿ ಕೋರ್ಸ್ಗಳು ಕೂಡ ನಮ್ಮಲ್ಲಿ ಲಭ್ಯವಿರುತ್ತದೆ. ಮೊದಲನೇ ಐದು ವರ್ಷದ B B L L B ಕೋರ್ಸ್ಗಳಿಗೆ ಪಿ ಯು ಸಿ ಉತ್ತೀರ್ಣರಾಗಿರ್ತಕ್ಕಂತಹ ನಲವತ್ತೈದು ಶತಮಾನ ಅಂಕಗಳನ್ನು ಗಳಿಸಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳು ಇದಕ್ಕೆ ಎಲಿಜಿಬಿಲಿಟಿಯನ್ನು ಹೊಂದಿರ್ತಾರೆ. ಆದಂತಹ ಡಿಗ್ರಿ ಕಂಪ್ಲೀಟ್ ಮಾಡಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿ ಕೂಡ ಇಂಥ ಕೋರ್ಸ್ಗೆ ಸೇರ್ಬೋದು. ನಮ್ಮ ಟ್ರಸ್ಟಿನ ವತಿಯಿಂದ ಸ್ಥಾಪಿಸಲ್ಪಟ್ಟ ಈ ಒಂದು ಸಂಸ್ಥೆಯಲ್ಲಿ ಹಿಂದುಳಿದ ಹಾಗೂ ಇಚ್ಛೆ ಕಾನೂನು ಕ್ಷೇತ್ರದಲ್ಲಿ ಮುಂದುವರಿಲಿಕ್ಕೆ ಇಚ್ಛೆ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ನಮ್ಮ ಮೂಡುಬಿದಿರೆಯ ಭಾಗದಲ್ಲಿ ನಾವೊಂದು ಅವರಿಗೆ ಸದಾವಕಾಶವನ್ನು ಕೊಡಬೇಕು ಅನ್ನುವಂಥ ಒಂದು ಸ್ವ ಉದ್ದೇಶದಿಂದ ಒಳ್ಳೆಯ ಒಂದು ಟೀಮ್ ಆಫ್ ಟೀಚರ್ಸ್ ಸೇರಿಕೊಂಡು ಈ ಸಂಸ್ಥೆಯನ್ನು ಮಾಡಿದ್ದೇವೆ. ಮಕ್ಕಳಿಗೆ ಕಲಿಕೆಗೆ ಅಗತ್ಯವಿರ್ತಕ್ಕಂಥ ಎಲ್ಲ ಗ್ರಂಥಾಲಯದ ವ್ಯವಸ್ಥೆ ಆಗಿರ್ಬೋದು, ನಮ್ಮಲ್ಲಿ ಸ್ಪೋರ್ಟ್ಸ್ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗೆ ಬೇಕಾದಂಥ ಎಲ್ಲ ಸಲಕರಣೆಗಳು, ನಮ್ಮ ಈ ಲೈಬ್ರರಿ ಮುಂತಾದ ಎಲ್ಲ ರಿಕ್ವೈರ್ಮೆಂಟ್, ಮೂಟ್ ಕೋರ್ಟ್ ಹಾಲ್ ಪ್ರತಿಯೊಂದನ್ನು ನಾವು ತುಂಬ ಸ್ವಸಜ್ಜಿತ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು. ಹಾಗೂ ನಮ್ಮ ಶಾಲೆಯಲ್ಲಿ ಯಾರಾದರೂ ದೂರದಿಂದ ಬಂದು ಕಲಿಯುವಂಥ ಇಚ್ಛೆ ಇದ್ದಲ್ಲಿ ಅವರಿಗೆ ನಿಲ್ಲುವಂಥ ಹಾಸ್ಟೆಲ್ ಫೆಸಿಲಿಟಿಯನ್ನು ನಾವು ನೀಡುತ್ತಾ ಇದ್ದೇವೆ. ಹಾಗೂ ನಮ್ಮ ಕಾಲೇಜಿನಲ್ಲಿ ಕಾನೂನು ಪದವಿಯನ್ನು ಕಲೀಲಿಕ್ಕೆ ಬರ್ತಕ್ಕಂಥವರಿಗೆ ಬೇಕಾದಂಥ ಎಲ್ಲ ಇ ಜರ್ನಲ್ಸ್ ಆಗಿರ್ಬೋದು ಅಥವಾ ಇ ಬುಕ್ಸ್ ಆಗಿರ್ಬೋದು, ರಿಸರ್ಚ್ ಮಾಡುವಂಥ ಅವಕಾಶಗಳನ್ನಾಗಿರ್ಬೋದು, ಇದೆಲ್ಲವನ್ನು ನಾವು ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಕಾಲೇಜನ್ನು ಮೊದಲನೇ ಬಾರಿಗೆ ಲಾ ಕಾಲೇಜು ಈ ಮೂಡುಬಿದ್ರೆ ಕ್ಷೇತ್ರದಲ್ಲಿ ಆಗ್ತಾ ಇರತಕ್ಕಂಥದ್ದು ನಮಗೆಲ್ಲ ಒಂದು ತುಂಬ ಸಂತೋಷದ ಸಂಗತಿ. ದ ಮುಖಾಂತರ ಇಲ್ಲಿರ್ತಕ್ಕಂಥ ಮಹಾಜನತೆಗೆ, ಪೋಷಕರಿಗೆ, ಗುರುವೃಂದದವರಿಗೆ ನಮ್ಮ ಈ ಕಾಲೇಜಿನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಭಾಗವಹಿಸಲಿಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ನಾನು ಮತ್ತು ನಮ್ಮ ಕಾಲೇಜಿನ ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ಸು, ಟ್ರಸ್ಟೀಸು ಎಲ್ಲರೂ ಬಂದು ನಾವಿಲ್ಲಿ ಸೇರಿದ್ದೇವೆ.